Bhima Koregaon ಪ್ರಕರಣದಲ್ಲಿ ರೋನಾ ವಿಲ್ಸನ್ ಮತ್ತೆ ಸುಧೀರ್ ಧಾವಳೆ ಅವರನ್ನ ವಿಚಾರಣೆ ಇಲ್ಲದೇನೆ 6.5 ವರ್ಷಗಳ ಕಾಲ ಯಾಕೆ ಜೈಲಿನಲ್ಲಿ ಇರಿಸಲಾಯಿತು? ರೋನಾ ವಿಲ್ಸನ್ ಮತ್ತೆ ಸುಧೀರ್ ಧಾವಳೆ ಕಳೆದುಕೊಂಡಂತಹ ಈ ಸಮಯವನ್ನ ಯಾರಾದ್ರೂ ಅವರಿಗೆ ವಾಪಸ್ ಕೊಡೋದಕ್ಕೆ ಸಾಧ್ಯ ಇದೆಯಾ? ಈ ವಿಳಂಬಕ್ಕೆ ಯಾರು ಹೊಣೆ? ವಿಚಾರಣೆ ಇಲ್ಲದೇನೆ ವ್ಯಕ್ತಿಗಳನ್ನ ವರ್ಷಗಟ್ಟಲೆ ಜೈಲಿನಲ್ಲಿಡೋದು ನಮ್ಮ ಸಮಾಜ ಮತ್ತೆ ನ್ಯಾಯ ವ್ಯವಸ್ಥೆಗೆ ನಾಚಿಕೆಗೇಡಿನ ಸಂಗತಿ ಅಲ್ವಾ? ಇಷ್ಟು ದೀರ್ಘ ಸಮಯದ ನಂತರ ರೋನಾ ವಿಲ್ಸನ್ ಮತ್ತೆ ಸುಧೀರ್ ಧಾವಳೆ ಅವರ ಜಾಮೀನು ಅರ್ಜಿಯನ್ನ ವಿರೋಧಿಸದಿರಲು NIA ಯಾಕೆ ನಿರ್ಧಾರ ಮಾಡ್ತು? ಆರೋಗ್ಯ ಹದಗೆಡ್ತಾ ಇದ್ರು ಕೂಡ ಪ್ರೊಫೆಸರ್ GN Saibaba ಅವರನ್ನ 10 ವರ್ಷಗಳ ಕಾಲ ಜೈಲಿನಲ್ಲಿರಿಸಿದ್ದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಏನನ್ನ ಹೇಳುತ್ತೆ? ಕಸ್ಟಡಿಯಲ್ಲಿನೇ ಸ್ಟಾನ್ ಸ್ವಾಮಿ ಅವರು ನಿಧನರಾದದನ್ನ ಮತ್ತೆ ಮಾನವ ಹಕ್ಕುಗಳು ಮತ್ತು ನ್ಯಾಯದ ವಿಷಯದಲ್ಲಿ ಅದರ ಪರಿಣಾಮಗಳನ್ನ ನಾವು ಹೇಗೆ ಎದುರಿಸೋದು? ರೋನಾ ವಿಲ್ಸನ್ ಅವರ ಕಂಪ್ಯೂಟರ್ನಲ್ಲಿ ನಕಲಿ ಪುರಾವೆಗಳನ್ನ ಅಳವಡಿಸಲಾಗಿದೆ ಅನ್ನುವಂಥ ಆರೋಪಗಳ ಹಿಂದಿನ ಸತ್ಯ ಏನು? ಮತ್ತು ಅಂಥ ಆರೋಪಗಳ ಪಾರದರ್ಶಕ ತನಿಖೆ ಆಗತ್ತಾ? ವ್ಯಕ್ತಿಗಳ ವಿರುದ್ಧ ಸಾಕ್ಷ್ಯಗಳನ್ನು ಸೃಷ್ಟಿಸಲಾಗ್ತಾ ಇದೆ ಅಂತ ಆರೋಪ ಬಂದ್ರೆ ತನಿಖಾ ಸಂಸ್ಥೆಗಳು ಮತ್ತೆ ನ್ಯಾಯಾಂಗ ಪ್ರಕ್ರಿಯೆ ಸಮಗ್ರತೆಯ ಬಗ್ಗೆ ಅದು ಏನನ್ನ ಸೂಚಿಸುತ್ತೆ? ಭೀಮಾ ಕೊರೆಗಾಂವ್ ಪ್ರಕರಣದ ಇತರ ಆರೋಪಿಗಳು ಇನ್ನೂ ಜೈಲಿನಲ್ಲಿ ಯಾಕಿದ್ದಾರೆ ಮತ್ತೆ ಅವರಿಗೆ ನ್ಯಾಯಯುತ ವಿಚಾರಣೆಯನ್ನ ಖಾತ್ರಿಪಡಿಸೋದಕ್ಕೆ ಯಾವ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ? ಈ ಗಂಭೀರ ಸಮಸ್ಯೆಗಳು ನಮ್ಮನ್ನ ಕಾಡೋದಿಲ್ಲ ಅನ್ನೋದಾದ್ರೆ ಇನ್ಯಾವುದು ನಮ್ಮನ್ನ ಕಾಡೋದಕ್ಕೆ ಸಾಧ್ಯ ಇದೆ? ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ 6.5 ವರ್ಷಗಳ ನಂತರ ರೋನಾ ವಿಲ್ಸನ್ ಮತ್ತೆ ಸುಧೀರ್ ಧಾವಳೆ ಅವರಿಗೆ ಜಾಮೀನು ಸಿಕ್ಕಿದೆ. ಹಲವು ವರ್ಷಗಳಿಂದ ಜಾಮೀನಿಗಾಗಿ ಹೋರಾಡ್ತಿದ್ದಂತಹ ರೋನಾ ವಿಲ್ಸನ್ ಮತ್ತೆ ಸುಧೀರ್ ಧಾವಳೆ ಅವರಿಗೆ ಸಿಕ್ಕಿರುವಂತಹ ಬೇಲ್ ಮತ್ತೆ ಈ ದೇಶದಲ್ಲಿ ಸಾಮಾಜಿಕ ಕಾರ್ಯಕರ್ತರು, ಚಿಂತಕರು, ಲೇಖಕರು ಹೇಗೆ ಅಪಾಯದಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಇಲ್ಲಿನ ಮಡಿಲ ಮೀಡಿಯಾಗಳು ಬಿಜೆಪಿಯನ್ನ ಪ್ರಶ್ನೆ ಮಾಡೋದಿಲ್ಲ, ನಿಮಗೂ ಸತ್ಯ ಹೇಳೋದಿಲ್ಲ. ಆದ್ರೆ Vartha Bharati ಇಂತಹ 10 ಹಲವು ಪ್ರಮುಖ ವಿಷಯಗಳ ಬಗ್ಗೆ ನಿರಂತರವಾಗಿ ವರದಿ ವಿಶ್ಲೇಷಣೆಗಳನ್ನ ಪ್ರಕಟಿಸ್ತಾನೆ ಇದೆ, ವಾಸ್ತವಗಳನ್ನ ನಿಮ್ಮ ಮುಂದೆ ತಲುಪಿಸ್ತಾ ಇದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಿಮ್ಮ ಅಭಿಪ್ರಾಯವನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಯಾವುದೇ ವಿಚಾರಣೆನೇ ಇಲ್ಲದೆ ಅವರಿಬ್ಬರನ್ನ 6.5 ವರ್ಷಗಳ ಕಾಲ ಜೈಲಿನಲ್ಲಿ ಇರಿಸಲಾಗಿತ್ತು. ಈ ಪ್ರಕರಣದಲ್ಲಿ ಇನ್ನೂ ಕೆಲವರು ಜೈಲಲ್ಲಿದ್ದಾರೆ. ಹಲವು ವರ್ಷಗಳಿಂದ ಜಾಮೀನ್ಗಾಗಿ ಹೋರಾಡ್ತಿದ್ದಂತಹ ರೋನಾ ವಿಲ್ಸನ್ ಮತ್ತೆ ಸುಧೀರ್ ಧಾವಳೆ ಅವರ ಜಾಮೀನು ಅರ್ಜಿಯನ್ನ ಕೊನೆಗೂ NIA ವಿರೋಧ ಮಾಡದೇ ಇರಲು ತೀರ್ಮಾನ ಮಾಡ್ತು. ಆದ್ರೆ ಯಾವ ನಿರ್ದಿಷ್ಟ ಪುರಾವೆಗಳು ಇಲ್ಲದೆ, ವಿಚಾರಣೆಯೂ ಇಲ್ಲದೆ ಇಷ್ಟು ಕಾಲ ಅವರನ್ನ ಜೈಲಿನಲ್ಲಿ ಇಡಲಾಗಿತ್ತು ಅನ್ನೋದು ಖಂಡಿತವಾಗಿಯೂ ನಮ್ಮ ಸಮಾಜ ಮತ್ತೆ ನ್ಯಾಯಾಂಗ ಪ್ರಕ್ರಿಯೆಗೆ ನಾಚಿಕೆಗೇಡಿನ ವಿಷಯ. ಅದೇ ರೀತಿ ಪ್ರೊಫೆಸರ್ GN Saibaba ಅವರನ್ನ 10 ವರ್ಷಗಳ ಕಾಲ ಜೈಲಿನಲ್ಲಿ ಇರಿಸಲಾಗಿತ್ತು. ಜೈಲಿನಿಂದ ಹೊರಬಂದ ನಂತರ ಅವ್ರ ಪ್ರಾಣನೇ ಹೋಯ್ತು. ಸ್ಟಾನ್ ಸ್ವಾಮಿ ಅವರು ಜೈಲಿನಲ್ಲಿಯೇ ನಿಧನರಾದ್ರು. ರೋನಾ ವಿಲ್ಸನ್ ಅವ್ರ ಕಂಪ್ಯೂಟರ್ನಲ್ಲಿ ಸುಳ್ಳು ಪುರಾವೆಗಳನ್ನು ಸೇರಿಸಲಾಗಿತ್ತು ಅಂತ ಆರೋಪ ಮಾಡಲಾಗಿದೆ. ಭೀಮಾ ಕೊರೆಗಾಂವ್ ಪ್ರಕರಣದ ಇತರ ಆರೋಪಿಗಳು ಸಹ ತಮ್ಮ ಕಂಪ್ಯೂಟರ್ಗಳಲ್ಲಿ ಸಾಕ್ಷ್ಯಗಳನ್ನು ಸೇರಿಸಲಾಗಿತ್ತು ಅಂತ ಆರೋಪ ಮಾಡಿದ್ದಾರೆ. ಇವೆಲ್ಲವೂ ನಿಜಕ್ಕೂ ಕಳವಳಕಾರಿ ಸಂಗತಿಗಳಾಗಿವೆ. ರೋನಾ ವಿಲ್ಸನ್ ಮತ್ತೆ ಸುಧೀರ್ ಧಾವಳೆ ಅವರನ್ನ ಜೈಲಿಗೆ ತಳ್ಳಿದ್ದು ಪ್ರಧಾನಿ ಹತ್ಯೆಯ ಸಂಚಿನ ಆರೋಪದ ಮೇಲೆ. ಆದ್ರೆ ಇಂಥದೊಂದು ಗಂಭೀರ ಆರೋಪ ಹೊರಿಸಿದವರು ಅದನ್ನು ಇಷ್ಟು ವರ್ಷಗಳ ಕಾಲನು ಸಾಬೀತುಪಡಿಸೋದಿಕ್ಕೆ ಸಾಧ್ಯವಾಗಿಲ್ಲ ಅನ್ನೋದೇ ಇಲ್ಲಿ ವಿಚಿತ್ರವಾಗಿದೆ. ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ಸುಳ್ಳು ಸಾಕ್ಷ್ಯವನ್ನ ಸೃಷ್ಟಿ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆನೇ ಹಲವಾರು ವರದಿಗಳು ಬಂದಿವೆ. ಹಾಗಿದ್ರು ಕೂಡ ಈ ಪ್ರಕರಣದಲ್ಲಿ ಇನ್ನೂ ಹಲವರು ಜೈಲಿನಲ್ಲಿಯೇ ಕೊಳೆಯೋ ಹಾಗಾಗಿದೆ. ಇಷ್ಟು ವರ್ಷಗಳೇ ಕಳೆದ್ರೂ ಕೂಡ ವಿಚಾರಣೆನೇ ನಡೆದಿಲ್ಲ.
ಮೋದಿ ಹತ್ಯೆ ಸಂಚಿನ ಆರೋಪದ ಮೇಲೆ ಅದು ಎಷ್ಟು ಮಂದಿಯನ್ನ ಜೈಲಿಗೆ ತಳ್ಳಲಾಯಿತು? ತನಿಖೆ ತೀವ್ರಗೊಂಡಿದೆ ಅಂತಾನೆ NIA ಹೇಳ್ತಿದೆ. ಆದ್ರೆ ಅದು ಬಾಂಬೆ ಹೈಕೋರ್ಟ್ನಲ್ಲಿ ಈ ಬಾರಿ ಜಾಮೀನಿಗೆ ವಿರೋಧ ವ್ಯಕ್ತಪಡಿಸಲಿಲ್ಲ. ಅಂಬೇಡ್ಕರ್ ಬಗ್ಗೆ ಪುಸ್ತಕ ಬರೆದವರಾದಂತಹ ಆನಂದ ತೆಲ್ತುಂಬ್ಡೆ ಅವರನ್ನ ಕೂಡ ಇದೇ ಪ್ರಕರಣದಲ್ಲಿ ಜೈಲಿನಲ್ಲಿ ಇಡಲಾಗಿತ್ತು. ಒಬ್ಬ ವಿದ್ವಾಂಸರನ್ನ ಮೋದಿ ಹತ್ಯೆ ಸಂಚಿನ ಆರೋಪದಲ್ಲಿ ಜೈಲಿಗೆ ತಳ್ಳಲಾಗಿತ್ತು ಅನ್ನೋದೇ ಇಲ್ಲಿ ವಿಪರ್ಯಾಸ. ಆದಿವಾಸಿಗಳ ಹಕ್ಕುಗಳಿಗಾಗಿ ಹೋರಾಡ್ತಿದ್ದಂಥ ಫ್ರಮ್ ಫ್ಯಾನ್ಸಿ ಆಡ್ ಪುಸ್ತಕ ಬರೆದಿದ್ದಂಥ ಸುಧಾ ಭಾರದ್ವಾಜ್ ಅವರನ್ನ ಕೂಡ 3 ವರ್ಷಗಳ ಕಾಲ ಜೈಲಿನಲ್ಲಿ ಇಡಲಾಗಿತ್ತು. ಸ್ಟಾನ್ ಸ್ವಾಮಿಯವರ ವಿಚಾರದಲ್ಲಂತೂ ಅತ್ಯಂತ ಅಮಾನವೀಯವಾಗಿ ನಡ್ಕೊಳ್ಳಲಾಯಿತು. ಕಡೆಗೆ ಅವ್ರು ಜೈಲಿನಲ್ಲಿಯೇ ನಿಧನರಾದ್ರು. ಇಂಗ್ಲಿಷ್ ಪ್ರಾಧ್ಯಾಪಕಿ ಡಾಕ್ಟರ್ ಶೋಮಾ ಸೇನ್ ಅವರನ್ನ ಕೂಡ 5 ವರ್ಷಗಳ ಕಾಲ ಜೈಲಿನಲ್ಲಿ ಇಡಲಾಗಿತ್ತು. ಕವಿ ವರವರ ರಾವ್, ಪತ್ರಕರ್ತ ಗೌತಮ್ ನವ್ಲಾಕ್ ಅವರನ್ನು ಕೂಡ ಜೈಲ್ ಪಾಲ್ ಮಾಡಲಾಯಿತು. ಗೌತಮ್ ನವ್ಲಾಕ್ ಅವರನ್ನ ಮೊದಲು ಗೃಹ ಬಂಧನದಲ್ಲಿ ಇಡಲಾಗಿತ್ತು, ಅದಾದ ನಂತರ 4 ವರ್ಷ ಜೈಲಿನಲ್ಲಿ ಇಡಲಾಯಿತು. ಈ ಪ್ರಕರಣದಲ್ಲಿ ಇನ್ನೂ ಹಲವರಿಗೆ ಇನ್ನೂ ಜಾಮೀನು ಸಿಕ್ಕಿಲ್ಲ. ದೆಹಲಿ ವಿವಿ ಪ್ರಾಧ್ಯಾಪಕ ಹನಿಬಾಬು, ಮಹೇಶ್ ರಾವ್, ಸುರೇಂದ್ರ ಗಾದ್ಲಿಂಗ್, ಸಾಗರ್ ಗೋರ್ಖೆ, ರಮೇಶ್ ಗೈಚರ್, ಜ್ಯೋತಿ ಜಗತಾಪ್ ಇವತ್ತಿಗೂ ಕೂಡ ಜೈಲಿನಲ್ಲೇ ಇದ್ದಾರೆ. ಮಹೇಶ್ ರಾವ್ ಅವರಿಗೆ ಬಾಂಬೆ ಹೈಕೋರ್ಟ್ ಜಾಮೀನು ನೀಡಿದ್ರು ಕೂಡ ಅದನ್ನ ಪ್ರಶ್ನಿಸಿ NIA supreme court ಮೆಟ್ಟಿಲೇರಿದೆ. ಅದಾಗಿ ವರ್ಷ ಕಳೆದ್ರು ಅಂತಿಮ ತೀರ್ಪು ಇನ್ನೂ ಬಂದಿಲ್ಲ. ಎಲ್ಗಾರ್ ಪರಿಷತ್ ಪ್ರಕರಣ ನಡೆದು 7 ವರ್ಷಗಳೇ ಕಳೆದ್ರು ಈ ಪ್ರಕರಣದ ವಿಚಾರಣೆನೇ ಇನ್ನೂ ಶುರುವಾಗಿಲ್ಲ. 2015 ಡಿಸೆಂಬರ್ 31ರಂದು ಎಲ್ಗಾರ್ ಪರಿಷತ್ ಸಮಾವೇಶ ನಡೆದಿತ್ತು. ಮಾರನೇ ದಿನ ಭೀಮಾ ಕೊರೆಗಾಂವ್ ಹಿಂಸಾಚಾರ ಸಂಭವಿಸಿತ್ತು. ಆ ಹಿಂಸಾಚಾರಕ್ಕೆ ಎಲ್ಗಾರ್ ಪರಿಷತ್ ಸಮಾವೇಶದಲ್ಲಿನ ಭಾಷಣಗಳೇ ಕಾರಣ ಅಂತ ಆರೋಪ ಮಾಡಲಾಯಿತು. ಅದರ ಆಯೋಜಕರು ಮಾವೋವಾದಿಗಳ ಜೊತೆಗೆ ಸಂಬಂಧವನ್ನು ಹೊಂದಿದ್ದಾರೆ ಅಂತ ಹೇಳಲಾಯಿತು. ರಾಜೀವ್ ಗಾಂಧಿ ಅವರ ಹಾಗೇನೆ ಮೋದಿ ಹತ್ಯೆಗೆ ಸಂಚು ನಡೆದಿತ್ತು ಅಂತ ಆರೋಪ ಮಾಡಲಾಯಿತು. ಆದ್ರೆ ಮೋದಿ ಅವರ ಹತ್ಯೆಗೆ ಸಂಚು ನಡೆದಿತ್ತು ಅನ್ನುವಂಥ ಗಂಭೀರ ಆರೋಪದ ಬಗೆಗಿನ ಪ್ರಕರಣದ ವಿಚಾರಣೆ 7 ವರ್ಷಗಳೇ ಕಳೆದ್ರೂ ಇನ್ನೂ ಶುರುವಾಗಿಲ್ಲ. ಹೇಗೆ ಅಮಾಯಕರನ್ನ ಯಾವುದೋ ಒಂದು ನೆಪದಲ್ಲಿ ಜೈಲಿಗೆ ತಳ್ಳುವಂತ ಕೆಲಸ ನಡೆಯುತ್ತೆ, ಕಡೆಗೆ ವರ್ಷಗಟ್ಟಲೆ ಜೈಲಿನಲ್ಲಿಯೇ ಕೊಳೆಯುವಂತೆ ಮಾಡಲಾಗಿತ್ತೆ ಅನ್ನೋದಕ್ಕೆ ಈ ಪ್ರಕರಣ ಒಂದು ನಿದರ್ಶನ. ದಿಲ್ಲಿ ಅಬಕಾರಿ ಹಗರಣದಲ್ಲಿ ಏನೇನಾಯ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಈವರೆಗೂ ಆರೋಪ ಸಾಬೀತು ಮಾಡೋದು ಸಾಧ್ಯ ಆಗ್ಲಿಲ್ಲ. ಅದ್ರ ಕಥೆ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ವರ್ಷಗಳೇ ಕಳೆದ್ವು, ಮುಖ್ಯಮಂತ್ರಿಯನ್ನು ಕೂಡ ಜೈಲಿಗೆ ತಳ್ಳಾಯ್ತು. ಇಷ್ಟಾದ ಮೇಲೂ ಭ್ರಷ್ಟಾಚಾರ ನಡೆದಿದೆಯಾ ಇಲ್ವಾ ಅನ್ನೋದು ಸಾಬೀತಾಗ್ಲೇ ಇಲ್ಲ. ಈಗ ಸರ್ಕಾರಿ ಬಂಗ್ಲೆ ವಿಷಯವನ್ನ ಎತ್ಕೊಂಡು ಬೊಬ್ಬೆ ಹೊಡೆಯಲಾಗ್ತಾ ಇದೆ. ಇದರಲ್ಲೂ 2023ರಲ್ಲಿ CBI ತನಿಖೆಯನ್ನ ಶುರು ಮಾಡಿತ್ತು. 1.5 ವರ್ಷನೇ ಕಳೆದ್ರು ಆರೋಪ ಏನು ಸಾಬೀತಾಗ್ಲೇ ಇಲ್ಲ. ಇದು ಮೋದಿ ಸರ್ಕಾರದ ತನಿಖಾ ಏಜೆನ್ಸಿಗಳ ಹಣೆ ಬರಹ. ದೇಶದ ಬೇರೆ ಯಾವುದೇ ಮುಖ್ಯಮಂತ್ರಿ ನಿವಾಸದ ಬಗ್ಗೆ ಬಿಜೆಪಿಗೆ ಏನಂದ್ರೆ ಏನೂ ಗೊತ್ತಿಲ್ಲ, ಆದ್ರೆ ದಿಲ್ಲಿ ಸಿಎಂ ನಿವಾಸದ ಬಗ್ಗೆ ಮಾತ್ರ ಗೊತ್ತಿದೆ. ಇವನ್ನೆಲ್ಲ ನೋಡ್ತಾ ಇದ್ರೆ ಸರ್ಕಾರ, ಮೀಡಿಯಾ, ಕೋರ್ಟ್ ಎಲ್ಲಾನು ಸೇರ್ಕೊಂಡ ಹಾಗೆ ಇಡೀ ಸನ್ನಿವೇಶ ಕಾಣಿಸ್ತಿದೆ. ದೇಶದಲ್ಲಿ ಯಾರನ್ನು ಬೇಕಾದ್ರೂ ಯಾವುದೇ ಒಂದು ಸುಳ್ಳು ಆರೋಪದಲ್ಲಿ ಜೈಲಿಗೆ ಕಳಿಸೋದು, ಬಳಿಕ ಜಾಮೀನು ಸಿಗದಂತೆ ಮಾಡಿ ಜೈಲಿನಲ್ಲೇ ಕೊಳಿಸೋದು ಅತ್ಯಂತ ಸುಲಭದಾಗ್ಬಿಟ್ಟಿದೆ. ಇಂಥ ಆಟ ಹೆಚ್ಚು ಕಡಿಮೆ ದಿನನಿತ್ಯನೂ ನಡೀತಾ ಇದೆ. ಕೊಲೆ ಆರೋಪಿಯೊಬ್ಬನ ಜಾಮೀನು ಅರ್ಜಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ 4 ವರ್ಷಗಳಿಂದ ಬಾಕಿ ಇರೋದಕ್ಕೆ, ವಿಚಾರಣೆ ಶುರುವಾಗದಿರೋದಕ್ಕೆ ಸ್ವತಃ ಸುಪ್ರೀಂ ಕೋರ್ಟ್ ಆಘಾತ ವ್ಯಕ್ತಪಡಿಸಿದೆ. ಆ ಪ್ರಕರಣದಲ್ಲಿ 6 ವರ್ಷಗಳಿಂದ ಆರೋಪಿ ಜೈಲಿನಲ್ಲಿದ್ದಾನೆ. ಆದ್ರೆ ಈ ಪ್ರಕರಣದಲ್ಲಿ ಆಘಾತ ವ್ಯಕ್ತಪಡಿಸಿರುವಂತಹ ಸುಪ್ರೀಂ ಕೋರ್ಟ್ ಉಮರ್ ಖಾಲಿದ್ ಜಾಮೀನು ಅರ್ಜಿ ವಿಷಯದಲ್ಲಿ ಆಗಿರೋದಕ್ಕೆ ಏನ್ ಹೇಳುತ್ತೆ? ಅದು ಸುಪ್ರೀಂ ಕೋರ್ಟ್ಗೆ ನೆನಪಾಗ್ಲಿಲ್ವಾ?
3 ವರ್ಷಗಳಿಗಿಂತಲೂ ಹೆಚ್ಚು ಸಮಯದಿಂದ ಉಮರ್ ಖಾಲಿದ್ ಜಾಮೀನು ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಯಾಕೆ ಸುಪ್ರೀಂ ಕೋರ್ಟ್ ದಿಲ್ಲಿ ಹೈಕೋರ್ಟ್ ಬಗ್ಗೆ ಈ ವಿಷಯದಲ್ಲಿ ಆಘಾತವನ್ನು ವ್ಯಕ್ತಪಡಿಸಿಲ್ಲ? ಈಗ UAPA case ಅಡಿಯಲ್ಲಿ ಕೇಸ್ ದಾಖಲಿಸಿಕೊಳ್ಳೋದಕ್ಕೆ ಪ್ರತಿಭಟನೆಯನ್ನ ಆಯೋಜಿಸಿದ್ರಷ್ಟೇ ಸಾಕಾಗುತ್ತಾ ಅಂತ ದೆಹಲಿ ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ಪ್ರತಿಭಟನೆ ನಡೆಸೋದೇ ಇಷ್ಟು ಅಪಾಯಕಾರಿ ಆಗೋದಾದ್ರೆ ಪ್ರಜಾಪ್ರಭುತ್ವದಲ್ಲಿ ಇನ್ನೇನ್ ಸಾಧ್ಯ ಇದೆ? ಪ್ರೊಫೆಸರ್ ಸಾಯಿಬಾಬಾ ಅವರಂಥ ವಿಕಲಚೇತನರನ್ನು ಕೂಡ 10 ವರ್ಷಗಳಷ್ಟು ಕಾಲ ಜೈಲಿನಲ್ಲಿ ಇಡಲಾಗುತ್ತೆ ಅನ್ನೋದಾದ್ರೆ ಇದೆಂಥ ವ್ಯವಸ್ಥೆ? ಅವರಿಗೆ ಬಾಂಬೆ ಹೈಕೋರ್ಟ್ ಜಾಮೀನು ನೀಡಿದಾಗ್ಲೂ ಕೂಡ ಸುಪ್ರೀಂ ಕೋರ್ಟ್ ವಿಚಿತ್ರ ತೀರ್ಪನ್ನ ನೀಡಿತು. ಅವರ ಜಾಮೀನು ಸಂಬಂಧ ಅದೇ ಹೈಕೋರ್ಟ್ ಮತ್ತೊಂದು ಪೀಠದಿಂದ ಮರು ವಿಚಾರಣೆಯನ್ನು ನಡೆಸುವಂತೆ ಆದೇಶ ನೀಡಿತು. ಇದಕ್ಕೆ ಮತ್ತೊಂದು ವರ್ಷ ಹಿಡಿತು. ಯಾವ ಆರೋಪ ಕೂಡ ಸಾಬೀತಾಗ್ಲಿಲ್ಲ. ಕಡೆಗೂ ಅವ್ರು ಜೈಲಿನಿಂದ ಹೊರ ಬಂದಿದ್ರು. ಆದ್ರೆ ಕೆಲವು ಸಮಯದಲ್ಲಿ ನಿಧನರಾದ್ರು. ಆ ಪ್ರಕರಣದಲ್ಲಿಯೂ ಸರ್ಕಾರ, ಗೋಧಿ ಮೀಡಿಯಾ, ತನಿಖಾ ಏಜೆನ್ಸಿಗಳು, ನ್ಯಾಯಾಲಯ ಇವೆಲ್ಲವುಗಳ ಚಹರೆಯು ಸ್ಪಷ್ಟವಾಗಿ ಕಂಡಿತ್ತು. ಈ ರೀತಿ ಅಮಾಯಕರು ಜೈಲಿನಲ್ಲಿ ಕೊಳಿಬೇಕು, ತೀರ್ಪು ಕೊಡೋರು ನಿವೃತ್ತಿಯ ಬಳಿಕ ಒಳ್ಳೆಯದೊಂದು ಸರ್ಕಾರಿ ಹುದ್ದೆಯನ್ನು ಅಲಂಕರಿಸಬೇಕು. ಇಷ್ಟಾದ್ರೂ ಜನಸಾಮಾನ್ಯರು ನ್ಯಾಯ ವ್ಯವಸ್ಥೆಯನ್ನ ನಂಬ್ಕೊಂಡು ಕೂರ್ಬೇಕು. ರೋನಾ ವಿಲ್ಸನ್ ವಿಷಯದಲ್ಲಿ ಆಗಿದ್ದೇನು? ವಾಷಿಂಗ್ಟನ್ ಪೋಸ್ಟ್ ಈ ವಿಷಯವಾಗಿ ತನಿಖೆಯನ್ನ ನಡೆಸಿತು. ಭಾರತದ ಮೀಡಿಯಾಗಳು ಮಾಡಬೇಕಾಗಿದ್ದನ್ನ ವಿದೇಶಿ ಮಾಧ್ಯಮ ಮಾಡಿತ್ತು. ರೋನಾ ವಿಲ್ಸನ್ ಅವರ ಲ್ಯಾಪ್ಟಾಪ್ನಲ್ಲಿ ಅವ್ರ ವಿರುದ್ಧ ಸುಳ್ಳು ಪುರಾವೆಗಳನ್ನ ಸೇರಿಸಲಾಗಿತ್ತು ಅನ್ನುವಂಥ ಆರೋಪಗಳು ಕೇಳಿಬಂದು. ಆನಂದ್ ತೆಲ್ತುಂಬ್ಡೆ ಮತ್ತೆ ಸ್ಟಾನ್ ಸ್ವಾಮಿ ಅವ್ರ ವಿರುದ್ಧ ಕೂಡ ಇದೇ ರೀತಿ ಸುಳ್ಳು ಸಾಕ್ಷ್ಯ ಸೃಷ್ಟಿಸಲಾಗಿದ್ದಂತಹ ಆರೋಪ ಕೇಳಿಬಂತು. ರೋನಾ ವಿಲ್ಸನ್ ಲ್ಯಾಪ್ಟಾಪ್ನಲ್ಲಿಯೂ ಕೂಡ ಒಂದು ಫೈಲ್ ಒಳಗೆ ಅವ್ರಿಗೆ ವಿರುದ್ಧವಾದಂತಹ ಪುರಾವೆಗಳಾಗಬಲ್ಲಂತಹ ವಿಷಯವನ್ನ ಯಾರೋ ಸೇರಿಸ್ಬಿಟ್ಟಿದ್ರು. ಅದು ಒಂದೇ ನೆಪದಲ್ಲಿ ಅವರನ್ನ ಬಂಧಿಸಿ 6.5 ವರ್ಷ ಜೈಲಿನಲ್ಲಿ ಇಡ್ಲಾಯ್ತು. ಅವ್ರ ಜಾಮೀನಿಗೆ ಏಜೆನ್ಸಿಗಳ ತಕರಾರನ್ನು ಸಲ್ಲಿಸುತ್ತಲೇ ಬಂದಿದ್ವು. ಆದ್ರೂ ವಿಚಾರಣೆ ಮಾತ್ರ ಶುರುವಾಗಿರ್ಲೇ ಇಲ್ಲ. ಪೆಗಾಸಸ್ ಕಣ್ಗಾವಲಿಗೂ ಕೂಡ ರೋನಾ ವಿಲ್ಸನ್ ತುತ್ತಾಗಿದ್ರು. ಪೆಗಾಸಸ್ ಕುರಿತ the wire ವರದಿಯಲ್ಲಿ ರೋನಾ ವಿಲ್ಸನ್ ಅವರ ಹೆಸರಿತ್ತು. ಅವರ ಮೊಬೈಲ್ ಫೋನ್ ಪೆಗಾಸಸ್ ಸ್ಪೈವೇರ್ ಕಣ್ಗಾವಲಿನ ಅಡಿಯಲ್ಲಿ ಬಂದಿತ್ತು. ಅಂಥ ಸಾಫ್ಟ್ವೇರ್ ಬಳಸಿ ಯಾರದೇ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ನಲ್ಲಿ ಅವ್ರಿಗೆ ಗೊತ್ತಾಗದ ಹಾಗೇನೆ ಅವ್ರಿಗೆ ವಿರುದ್ಧವಾದಂಥ ಫೈಲ್ಗಳನ್ನು ಸೇರಿಸೋದಿಕ್ಕೆ ಸಾಧ್ಯ ಇದೆ. ಕಡೆಗೆ ಅದನ್ನ ಆಧಾರವಾಗಿರಿಸಿಕೊಂಡು ಜೈಲಿಗೆ ಕಳಿಸಲಾಯಿತು. ಭಾರತದಲ್ಲಿ ಪೆಗಾಸಸ್ ಕಣ್ಗಾವಲಿಗೆ ಪತ್ರಕರ್ತರು, ವಕೀಲರು, ಸಾಮಾಜಿಕ ಹೋರಾಟಗಾರರು, ವಿಪಕ್ಷಗಳ ನಾಯಕರು ಸೇರಿ 174 ಮಂದಿ ಗುರಿಯಾಗಿದ್ರು. ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ನೇಮಿಸಿದಂತಹ ಸಮಿತಿ ಸರ್ಕಾರ ಇದರಲ್ಲಿ ಶಾಮೀಲ್ ಆಗಿಲ್ಲ ಅಂತ ಹೇಳಿ ಮುಗಿಸ್ಬಿಡ್ತು. ಈ ದೇಶದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಸರಿ ದಾರಿಯಲ್ಲಿಯೇ ದುಡಿತಾ ಬದುಕ್ತಾ ಇರೋರ್ ಮೇಲೆಯೂ ಕೂಡ ಇದ್ದಕ್ಕಿದ್ದ ಹಾಗೆ ಒಂದಿನ ಘನಘೋರ ಆರೋಪ ಬಂದ್ಬಿಡ್ಬಹುದು, ಬದುಕು ದುಸ್ತರವಾಗಬಹುದು. ಇದಕ್ಕಾಗಿನೇ ನೆಮ್ಮದಿಯಿಂದ ಬದುಕೋದಿಕ್ಕಂತಾನೆ ಅನೇಕರು ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. 15 ಲಕ್ಷಕ್ಕೂ ಹೆಚ್ಚು ಜನ ಭಾರತದ ಪೌರತ್ವವನ್ನು ತ್ಯಜಿಸಿರೋದಾಗಿ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಸುಳ್ಳುಗಳದ್ದೇ ಆಟ ನಡೀತಾ ಇರುವಂತಹ ಈ ದೇಶದಲ್ಲಿ ಅಮಾಯಕರು, ಪ್ರಾಮಾಣಿಕರು ಅಪಾಯದಲ್ಲಿದ್ದಾರೆ ಅಂತ ಕೇಳ್ಕೊಳ್ಳಲೇಬೇಕಾದಂತಹ ಸ್ಥಿತಿ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.